ಮಾಧ್ಯಮದ ಮೂಲಕನೇ ಬಂದಿರುವಂಥದ್ದು. ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಯಾವತ್ತು ಬರುತ್ತೆ ಈ ಹಣ ಅಂತ ತಿಳಿಸ್ಕೊಟ್ಟಿರುವಂಥದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಯಾವಾಗ ಬರುತ್ತೆ ಅನ್ನೋದ್ರು ಒಂದು ಡೇಸ್ ಏನು ಫಿಕ್ಸ್ ಮಾಡಿದ್ದಾರೆ ರಾಜ್ಯ ಸರ್ಕಾರ ಕಡೆಯಿಂದ, ಅದ್ರ ಬಗ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಆ್ಯಂಡ್ ಇಲ್ಲಿ ಗೃಹಲಕ್ಷ್ಮಿದು ಮತ್ತೊಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು ಇದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಗೆ ಕೊನೆಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಇದು. ಹಿಂದಿನ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಖುದ್ದಾಗಿ ಮಾಧ್ಯಮದ ಮುಂದೆ ಹದಿನಾರನೇ ಹದಿನೇಳನೇ ಕಂತಿನ ಹಣ ಕುರಿತು ಸಂಬಂಧವಾಗಿ ಮಾತನಾಡಿದ್ರು. ಏನು ಮಾತಾಡಿದ್ರು ಅಂತ ಆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ನೋಡಿಲ್ಲ ಅಂತಂದರೆ ಅದ್ರ ಲಿಂಕನ್ನು ನಾನು ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ಕಾಮೆಂಟಲ್ಲಿ ಹೋಗ್ಬಿಟ್ಟು ಸೊ ಆ ಒಂದು ವಿಡಿಯೋ ಲಿಂಕಿಗೆ ಕ್ಲಿಕ್ ಮಾಡಿ ನಂತರ ಆ ವಿಡಿಯೋನ ನೋಡಿ. ಓಕೆ, ಆ್ಯಂಡ್ ಏನಪ್ಪ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ, ಯಾವಾಗ ಈ ಹಣವನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಸಂಬಂಧವಾಗಿ ಸುಮಾರು ಜನರಲ್ಲಿ ಸುಮಾರು ಥರದ ಒಂದು ಡೌಟ್ ಇದೆ. ಏನಪ್ಪ ಇದು ಬರುತ್ತೋ ಇಲ್ವೋ, ಏನು ಹಾಗೇನೆ ಅಪ್ಡೇಟ್ಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಬಂದರೂ ಕೂಡ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆನೇ ಇಲ್ಲಿ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀವಿ ಈ ಒಂದು ವಿಡಿಯೋದ ಮೂಲಕ. ಇದು ಮಾಧ್ಯಮದ ಮೂಲಕನೇ ಬಂದಿರುವಂಥದ್ದು. ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಯಾವತ್ತು ಬರುತ್ತೆ ಈ ಹಣ ಅಂತ ತಿಳಿಸ್ಕೊಟ್ಟಿರುವಂಥದ್ದು. ಸೊ ಅದ್ರ ಬಗ್ಗೆನೇ ಸಂಬಂಧವಾಗಿ ಇಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೊಂದು, ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೆ ಒಂದು ಲೈಕನ್ನು ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೀವು ಇದೇ ರೀತಿ ಒಂದು ಸಬ್ಸ್ಕ್ರೈಬು ಮತ್ತು ಲೈಕ್ ಮಾಡೋದ್ರಿಂದ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಪ್ರತಿದಿನ ಸಿಗ್ತಾನೆ ಇರುತ್ತೆ. ಆ್ಯಂಡ್ ಇದಲ್ಲೂ ಕೂಡ ಇದುವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ವೀಡಿಯೋಗೆ ಪ್ರತಿ ವೀಡಿಯೋಗೂ ಸೊ ನೀವು ಲೈಕ್ ಕೊಟ್ಟು ನೋಡ್ತಾ ಇದ್ದೀರಂದರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಸೊ ಇವಾಗ ಸಾಕಷ್ಟು ದಿನಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕಾಮೆಂಟಲ್ಲಿ ಕೂಡ ಪ್ರತಿದಿನ ಮಾಡ್ತಾನೆ ಇರ್ತೀರಿ. ಹಾಗಾದರೆ ಈ ಒಂದು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಕರೆಕ್ಟಾಗಿ ಏನಾದರೂ ರಾಜ್ಯ ಸರ್ಕಾರ ನಮ್ಗೆ ಹೇಳಿದರೆ ಸೊ ಅದು ಒಂದು ಒಳ್ಳೆ ರೀತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಸುಮಾರು ಜನ ಇವಾಗ ಒಂದು ಅನ್ನಭಾಗ್ಯ ಯೋಜನೆದು ಅಡಿಯಲ್ಲಿ ಬರುವಂತಹ ಹಣ ಏನಿತ್ತು ಅದು ಕೂಡ ಬರ್ತಾ ಇಲ್ಲ, ಅದು ಕೂಡ ಸ್ವಲ್ಪ ಡಿಲೇ ಆಗ್ತಾ ಇದೆ. ಆ್ಯಂಡ್ ಅದರಲ್ಲೂ ಕೂಡ ಇವಾಗ ಗೃಹಲಕ್ಷ್ಮಿ ಹಣ ಕೂಡ ಎರಡು ಮೂರು ತಿಂಗಳಿಂದ ಬಂದಿಲ್ಲ. ಕೆಲವರಿಗೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಕೆಲವರಿಗೆ, ಬಟ್ ಆದರೆ ಆಲ್ಮೋಸ್ಟ್ ಕೆಲವರಿಗೆ ಬಂದಿದೆ ಅಂತಲೇ ಬಂದಿರುವಂಥದ್ದು ಅಪ್ಡೇಟು, ಕೆಲವರಿಗೆ ಎಲ್ಲೂ ಬಂದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಮತ್ತು ಹದಿನಾರು, ಹದಿನೇಳು ಮತ್ತು ಇವಾಗ ಹದಿನೆಂಟನೇ ಕಂತಿನ ಹಣ ಟೋಟಲ್ ಇವಾಗ ನೋಡ್ತಾ ಇದ್ದೀರಿ ಮೂರು ತಿಂಗಳಾಯಿತು. ಸೊ ಮೂರು ತಿಂಗಳಿಂದ ಯಾವುದೇ ರೀತಿ ಹಣ ಯಾರಿಗೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿದಿನ ಅಪ್ಡೇಟ್ಗಳು ನಿಮಗೆ ಸಿಗ್ತಾನೆ ಇರುತ್ತೆ ಮಾಧ್ಯಮದ ಮೂಲಕ. ಸೊ ಇದು ಇವಾಗ ಬರುತ್ತೆ, ನಾಳೆ ಬರುತ್ತೆ ಅಂತ ಹೆಣ್ಮಕ್ಳು ವೇಟ್ ಮಾಡ್ತಾನೆ ಇದ್ದೀವಿ. ಬಟ್ ಆದರೆ ಈ ಹಣ ಬಂದು ಇನ್ನೂವರೆಗೂ ಸೇರಿಲ್ಲ. ಹಾಗಾದರೆ ಈ ಒಂದು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ನೀವೇನಾದರೂ ಕೇಳ್ತಾ ಇದ್ರಲ್ವಾ, ಸೊ ಅದಕ್ಕೆ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂತ ನೀವೇ ಕೇಳ್ಬೋದು. ಯಾಕಂದರೆ ಈ ಸಂಬಂಧವಾಗಿ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಅಪ್ಡೇಟು ಇದುವರೆಗೂ ಬರ್ತಾ ಇರಲಿಲ್ಲ. ಆ್ಯಂಡ್ ಇದಲ್ಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಅವರು ಕೂಡ ಯಾವುದೇ ರೀತಿ ಒಂದು ಒಂದು ನ್ಯೂಸಲ್ಲಿ ಅಥವಾ ಮಾಧ್ಯಮದ ಮೂಲಕ ಯಾವುದೇ ಒಂದು ಅಪ್ಡೇಟ್ನ ಅವರು ಕೂಡ ನೀಡಿರಲಿಲ್ಲ. ಈಗ ಫೈನಲಿ ಅವರೇ ಒಂದು ಈ ಒಂದು ಭರ್ಜರಿ ಗುಡ್ ನ್ಯೂಸ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದಲ್ಲೂ ಕೂಡ ಈಗ ತಾನೇ ಆಸ್ಪತ್ರೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನೂ ಒಂದು ಎರಡು ವಾರ ಆಗುತ್ತೆ ಅವರಿಗೆ ಸ್ವಲ್ಪ ನಾರ್ಮಲ್ ಲೈಫ್ ಒಂದು ಇದು ಮಾಡೋದಕ್ಕೆ ಸೊ ಸ್ವಲ್ಪ ರೆಸ್ಟ್ ಬೇಕು ಅಂತ ಹೇಳ್ತಾ ಇದ್ರು. ಸೊ ಹೀಗಾಗಿ ಆದರೂ ಕೂಡ ಅವರು ಮಾಧ್ಯಮದ ಮೂಲಕ ಮಾತನಾಡಿದ್ದಾರೆ. ಆ್ಯಂಡ್ ಈ ಒಂದು ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ಒಂದು ನಾಲ್ಕು ಸಾವಿರ ರೂಪಾಯಿ ಏನು ಎರಡು ಕಂತಿನ ಹಣ ಏನಿದೆ ಅದು ಯಾವಾಗ ಬರುತ್ತೆ, ಅದಿಲ್ಲ ಅಂದರೂ ಕೂಡ ಈ ಒಂದು ಹಣ ಇವಾಗ ಒಂದು ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಒಟ್ಟು ಹಣವನ್ನು ಏನಾದರೂ ನಾವು ಸೇರಿಸ್ತೀವಿ ಅಂದರೆ ಅಥವಾ ಕ್ಲಿಯರ್ ಮಾಡ್ತಾರ ಅಂತ. ಅಂದರೆ ಇವಾಗ ಸುಮಾರು ಜನರಿಗೆ ಡೌಟ್ ಇತ್ತು, ಹದಿನಾರನೇ ಕಂತಿನ ಹಣ ಬರುತ್ತಾ, ಹದಿನೇಳನೇದು ಮಾತ್ರ ಕೊಡ್ತಾರಾ, ಹದಿನೆಂಟನೇದು ಮಾತ್ರ ಕೊಡ್ತಾರಾ, ಮತ್ತು ಮುಂದೇನಾದರೂ ಪೆಂಡಿಂಗ್ ಮಾಡ್ತಾರಾ ಅಂತ ಸುಮಾರು ಜನರಿಗೆ ಡೌಟ್ ಇತ್ತು. ಬಟ್ ಆದರೆ ಇದನ್ನೆಲ್ಲ ಕ್ಲಿಯರ್ ಮಾಡ್ತೀವಂತ ಅವರು ಖುದ್ದಾಗಿ ಹೇಳಿರುವಂಥದ್ದು. ಯಾವಾಗ ಕ್ಲಿಯರ್ ಮಾಡ್ತಾರೆ ಅಂತ ಅವ್ರ ವಿಡಿಯೋನ ನೀವೇ ನೋಡ್ಬೋದು, ಇಲ್ಲಿ ಅವರೇ ಖುದ್ದಾಗಿ ಮಾಧ್ಯಮದಲ್ಲಿ ಇಲ್ಲಿ ಮಾತನಾಡಿದ್ದಾರೆ. ಹೀಗಾಗಿ ಈ ಒಂದು ವಿಡಿಯೋ ನೀವು ಫಸ್ಟಿಗೆ ನೋಡಿ, ನಂತರ ನಾನು ಈ ಒಂದು ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ.
ಲಕ್ಷ್ಮಿ ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಆ, ಒಂದ್ ಸ್ವಲ್ಪ ಡಿಲೇ ಆಗಿದೆ. ಈಗಾಗಲೇ ನಾಲ್ಕು ತಾಲೂಕ್ ಪಂಚಾಯತ್, ಬ್ಯಾಂಗ್ಳೂರ್ ರೂರಲ್, ಅರ್ಬನ್ ಅಲ್ಲಿ, ಸಾರಿ ಅರ್ಬನ್ ಅಲ್ಲ ರೂರಲ್, ಅಲ್ಲಿ ಸೈಡ್ ದಿಂದನೇ ಒಂದ್ ನಾಲ್ಕು ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ. ಮತ್ ಸೇಮ್ ಪ್ರೊಸೀಜರು, ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವ್ದಿತ್ತು ಅದೇ ಪ್ರೊಸೀಜರು, ಅದ್ರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ. ಒಂದೇ ಅಂದ್ರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ, ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗೃಹಲಕ್ಷ್ಮಿಗಳಿಗೆ ಹೋಗುತ್ತೆ.
ಅಂದ್ರೆ ಈಗ ಒಂದು ಎರಡು ಮೂರು ತಿಂಗಳು.
ಮೂರ್ ತಿಂಗಳು ಆಗಲ್ಲ, ದುಡ್ಡು ಬಂದು ಹದಿನೈದು ದಿನ ಆಯ್ತು. ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ದುಡ್ಡು ಬಂದು ಹದಿನೈದು ದಿನ ಆಯ್ತು. ಈ ತಾಲೂಕ್ ಪಂಚಾಯತಿಯಿಂದ ನಮ್ಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಮುಂದಿನ ತಿಂಗಳಿಗೆ ಎಲ್ಲ ಮತ್ತೆ ಸರಿ.
ನೀವಿಲ್ಲಿ ಈ ಒಂದು ವಿಡಿಯೋ ಮೂಲಕ ಕೇಳಿರ್ಬೋದು, ಇಲ್ಲಿ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥದ್ದು ಇದು ಆ್ಯಕ್ಚುಲಿ. ಸೊ ಇದು ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಅಥವಾ ಹದಿನೈದನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ. ಆ್ಯಂಡ್ ಅದರಲ್ಲೂ ಕೂಡ ಹದಿನೆಂಟನೇ ಕಂತಿನ ಹಣ ಏನಾಗುತ್ತೆ, ಹದಿನೆಂಟನೇ ಕಂತಿನ ಬಗ್ಗೆ ಅವ್ರು ಯಾವುದೇ ರೀತಿ ನಿಖರವಾಗಿ ಹೇಳಿಲ್ಲ. ಬಟ್ ಅದೇನು ಪೆಂಡಿಂಗ್ ಇತ್ತು ಆ ಹಣ ಏನಿರುತ್ತೆ ಅದು ಮಾರ್ಚ್ ಎಂಡ್ವರೆಗೂ ಅಥವಾ ಮಾರ್ಚ್ ತಿಂಗಳಲ್ಲಿ ನಾವು ಇದನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಸೊ ಖುದ್ದಾಗಿ ನೀವೇ ನೋಡಿದಿರಿ. ಹಾಗಾದರೆ ಯಾರ್ಯಾರಿಗೆಲ್ಲ ಯಾವ್ಯಾವ ಕಂತಿನ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ, ಮತ್ತು ಯಾವ್ಯಾವ ಡಿಸ್ಟ್ರಿಕ್ಕಿಂದ ನೀವು ಕಾಮೆಂಟ್ ಮಾಡ್ತಾ ಇದ್ದೀರಿ, ನಿಮ್ಮ ಡಿಸ್ಟ್ರಿಕ್ಟ್ ಹೆಸರನ್ನು ಕೂಡ ಇಲ್ಲಿ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸೊ ಈ ರೀತಿ ನೀವು ಕಾಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ, ಯಾರ್ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಸೊ ಅದರಲ್ಲೂ ಕೂಡ ಯಾರ್ಯಾರಿಗೆ ಹಣ ಬಂದಿದೆ, ಯಾವ್ಯಾವ ಕಂತಿನ ಹಣ ಇದುವರೆಗೂ ಬಂದಿದೆ ಅಂತ, ಅಂದರೆ ಒಂದನೇ ಕಂತಿನಿಂದ ಹದಿನೈದನೇ ಕಂತಿನವರೆಗೂ ಯಾರಿಗೆ ಹಣ ಬಂದಿದೆ, ಮುಖ್ಯವಾಗಿ ಹದಿನೈದನೇ ಕಂತಿನ ಹಣ ಯಾರ್ಯಾರಿಗೆ ಬಂದ ಆಗಿದೆ ಅವರು ಕೂಡ ಕಾಮೆಂಟ್ ಮಾಡಿ. ಯಾಕಂದರೆ ಕೆಲವರಿಗೆ ಇದು ಹದಿನೈದನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರ್ಯಾರು ಬಂದಿಲ್ಲ ನಾನಿಲ್ಲಿ ಹೇಳೋದು ಒಂದೇ, ಯಾರ್ಯಾರಿಗೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಒಂದ್ಸಾರಿ ಹೋಗ್ಬಿಟ್ಟು ನೀವು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಯಾರು ಸಿ ಡಿ ಪಿ ಒ ಅಂತ ಇರ್ತಾರೆ, ಅಧಿಕಾರಿ ಇರ್ತಾರೆ, ಸೊ ಅವ್ರಿಗೆ ಹೋಗ್ಬಿಟ್ಟು ನೇರವಾಗಿ ಮಾತನಾಡಿ, ಓಕೆ, ಕೇಳಿ ಯಾಕೆ ಹದಿನೈದನೇ ಕಂತಿನ ಹಣ ಕೆಲವರು ಬಂದಿದೆ ಎಲ್ರಿಗೂ ಆಲ್ಮೋಸ್ಟು, ಸೊ ನಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದ್ಸಾರಿ ಕೇಳಿ ನೋಡಿ. ಸೊ ಏನಾದರೂ ಅಪ್ಡೇಟ್ ಇದ್ದರೆ ಅವ್ರು ನಿಮಗೆ ಹೇಳ್ತಾರೆ. ಯಾಕಂದರೆ ಇವಾಗ ಮುಖ್ಯವಾಗಿ ಹದಿನಾರು ಹದಿನೇಳು ಕಂತಿನ ಹಣದ ಬಗ್ಗೆನೇ ವಿಷಯವಾಗಿ ಸಂಬಂಧವಾಗಿ ರಾಜ್ಯ ಸರ್ಕಾರ ಕಡೆಯಿಂದ ಅಪ್ಡೇಟ್ ಬರ್ತಾ ಇದೆ. ಬಟ್ ಅದರ ಹದಿನೈದನೇ ಕಂತಿಂದು ಕೆಲವರು ಬಂದು ಎಲ್ರಿಗೂ ಬಂದಿದೆ, ಇವಾಗ ಏಯ್ಟಿ ಪರ್ಸೆಂಟ್ ಜನರಿಗೆ ಬಂದಿದೆ. ಬಟ್ ಆದರೆ ಇಲ್ಲಿ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಜನರಿಗೆ, ಅಂದರೆ ಹತ್ತು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಇದು ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಹಣ ಬಂದಿಲ್ಲ ಅಂತಂದರೆ ನೀವು ನಿಯರೆಸ್ಟ್ ಯಾರಾದರೂ ನಿಮ್ಮ ಒಂದು ಊರಲ್ಲಿ ಇವಾಗ ಏನಂತಂದರೆ ಅಂಗನವಾಡಿ ಕಾರ್ಯಕರ್ತರು ಇರ್ತಾರಲ್ವಾ, ಸೊ ಅವ್ರ ಮೇಲ್ಗಡೆ ಸಿ ಡಿ ಪಿ ಒ ಅಧಿಕಾರಿಗಳಿರ್ತಾರೆ. ಸೊ ಅವ್ರಿಗೆ ಹೋಗ್ಬಿಟ್ಟು ನೀವು ಒಂದ್ಸರಿ ಸಂಪರ್ಕ ಮಾಡಿ, ಅವ್ರಿಗೆ ನೇರವಾಗಿ ನೀವು ಹೋಗಿ ಖುದ್ದಾಗಿ ಕೇಳಿ, ನಮಗೆ ಹದಿನೈದನೇ ಕಂತಿನ ಹಣ ಬರಬೇಕಾಗಿತ್ತು, ಸೊ ಯಾಕೆ ಬಂದಿಲ್ಲ ಅಂತ. ಅವ್ರು ನಿಮ್ಮ ಒಂದು ಏನು ವಿವರಣೆ ಇರುತ್ತೆ, ಲೀಸ್ಟ್ ಇರುತ್ತೆ, ಸೊ ಅದನ್ನೊಂದ್ಸಾರಿ ಚೆಕ್ ಮಾಡ್ತಾರೆ. ಸೊ ಅವರಿಗೆ ಯಾಕಂದರೆ ಅವರ ಒಂದು ಇಲಾಖೆಯಿಂದಲೇ ಡಿ ಬಿ ಟಿ ಮೂಲಕ ನಿಮಗೆಲ್ರಿಗೂ ಹಣ ಬರ್ತಾ ಇದೆ. ಸೊ ಅವರೇ ಇದ್ರ ಬಗ್ಗೆ ಮಾಹಿತಿನ ಹೇಳಬೇಕಾಗುತ್ತೆ. ಒಂದ್ಸಾರಿ ಕೇಳಿ ನೋಡಿ ಅವ್ರು ಏನು ಹೇಳ್ತಾರೆ ಅಂತ. ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮತ್ತೇನಾದರೂ ನಿಮಗೆ ಡೌಟ್ಸ್ ಇದೆ ಅಥವಾ ಏನೇ ಒಂದು ಸಮಸ್ಯೆ ಎದುರಿಸ್ತಾ ಇದ್ದೀರಿ ಅಂತಂದರೆ ನೀವು ಫ್ರೀ ನೀವೆಲ್ಲರೂ ಕೂಡ ಕಮೆಂಟ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ಯಾರಾದರೂ ಕಮೆಂಟು ಓಕೆ ಯಾವುದಾದ್ರೂ ಒಂದು ಸಮಸ್ಯೆನ ನೀವು ಎದುರಿಸ್ತಾ ಇದ್ದೀರಿ ಇದೇ ಒಂದು ಸಂಬಂಧವಾಗಿ ಅಂದರೆ, ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ಬಟ್ ನಿಮಗೆ ಹಣ ಬಂದಿಲ್ಲ ಹದಿನೈದನೇ ಕಂತಿನ ಹಣ ಅಂದರೆ ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಹೋಗ್ಬಿಟ್ಟು ಕೇಳಿ, ನಿಮ್ಮ ಅಧಿಕಾರಿ ಸಿ ಡಿ ಪಿ ಒ ಅಂದರೆ ಯಾರು ಅಂತ ಹೇಳ್ಬಿಟ್ಟು, ಸೊ ಅವರಿಗೆ ಹೋಗ್ಬಿಟ್ಟೇ ನೀವು ಸಂಪರ್ಕ ಮಾಡಬೇಕಾಗುತ್ತೆ. ಓಕೆ, ಸೊ ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಸ ಏನಪ್ಪ ಏನಾಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಅಪ್ಡೇಟಲ್ಲಿ ಸಿಗುತ್ತೆ. ಹದಿನೈದನೇ ಕಂತಿನ ಹಣ ಹೇಳ್ತಾ ಇರೋದು. ಹದಿನಾರು ಹದಿನೇಳಕ್ಕೆ ನೀವು ವೇಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ರಾಜ್ಯ ಸರ್ಕಾರ ಕಡೆಯಿಂದ ಯಾವುದೇ ರೀತಿ ಇನ್ನೂ ಕರೆಕ್ಟಾಗಿ ಅಪ್ಡೇಟ್ ಬರ್ತಾ ಇಲ್ಲ. ಬಟ್ ಆದರೆ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿರೋ ಪ್ರಕಾರ, ಯಾಕಂದರೆ ವೀಡಿಯೋದಲ್ಲಿ ನೀವು ಖುದ್ದಾಗಿ ನೋಡಿದ್ದೀರಿ, ಅವ್ರು ಹೇಳಿರೋ ಪ್ರಕಾರ ಇವಾಗ ಮಾರ್ಚ್ ತಿಂಗಳಲ್ಲಿ ಇದನ್ನು ಕ್ಲಿಯರ್ ಮಾಡ್ತೀವಿ ಪೆಂಡಿಂಗ್ ಇರೋ ಹಣವನ್ನು ಅಂತ ಹೇಳ್ತಾ ಇರುವಂಥದ್ದು. ಸೊ ಇವಾಗ ಕಾದು ನೋಡಬೇಕಾಗುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಓಕೆನಾ? ಸೊ ಮತ್ತೆ ಯಾವುದಾದ್ರು ಹೊಸ ಅಪ್ಡೇಟ್ ಬಂದರೆ ನಾನು ನಿಮಗೆ ವೀಡಿಯೋ ಮೂಲಕ ತಿಳಿಸ್ತೀನಿ ಸ್ನೇಹಿತರೆ. ಸೊ ಇವಾಗ ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಾದರೆ ಒಂದು ಗೃಹಲಕ್ಷ್ಮಿ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ನಿಮ್ಮ ಆತ್ಮೀಯರು ಫ್ರೆಂಡ್ಸ್ ಇದ್ದಾರೆ, ಸೊ ಅವ್ರಿಗೆಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಮತ್ತೊಂದು ಹೊಸ ಅಪ್ಡೇಟ್ದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.